ಚಾನಲ್ ಸ್ವಾಗತ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಅವರಿಗೂ ಸ್ವಾಗತ. ಡೋರ್ಕೊಲು ನೆಟ್ವರ್ಕ್. ಇವತ್ತು ನಿಸರ್ಗ ಡೈರಿ ಫಾರ್ಮಿಂದ ಲೈವಿಗೆ ಬಂದಿದ್ದೀನಿ. ಉದ್ದೇಶ ನೋಡಿ, ಥಮ್ನೇಲ್ ನೋಡಿರ್ಬೇಕು ನೀವು. ಥಮ್ನೇಲ್ ಹಾಕಿದ್ದೆ, ಥಮ್ನೇಲ್ ನೋಡಿರ್ಬೇಕು, ಏನಪ್ಪ ಇದು ಹಿಂಗೆ ಹಾಕಿದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ಸೊ ಅವ್ರಿಗೆ ನಾನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲ ರೈತರು ಇವತ್ತು ನಿಸರ್ಗ ಡೈರಿ ಫಾರ್ಮ್ ಜೊತೆಗೆ ಸಂಬಂಧ ಇಟ್ಕೊಂಡಿರೋದು, ಪ್ರೀತಿ ಇರಿಸಿರೋದು, ಐವತ್ತು ಸಾವಿರ ಆಟೋಮೆಟಿಕ್ಲಿ ಒಂದು ಆರು ಏಳು ತಿಂಗಳಲ್ಲಿ ಫೇಸ್ಬುಕ್ಕಲ್ಲಿ ಐವತ್ತು ಸಾವಿರ ಫಾಲೋವರ್ಸ್ ಆಗಿರೋದು, ಮತ್ತು ಬೇರೆ ಕಡೆ ಹಸು ಸೇಲ್ ಆಗದೆ ಇರೋದು. ಹಲೋ ಮಾಲ್ತೇಶ್ ಗೌಡ್ರೆ, ಇವತ್ತೇನಾಗಿದೆ ಅಂದರೆ ಜನರಿಗೆ ಕೆಲವೊಂದು ದಳ್ಳಾಳಿಗಳಿಗೆ ಉರಿ ಬಿದ್ದಿದೆ, ಉರಿ ಬಿದ್ದಿದೆ. ಆ ಉರಿ ಬಿದ್ದಿರೋ ರೈತರಿಗೆ, ಆ ದಳ್ಳಾಳಿಗಳಿಗೆ ಕೇಳಕ್ಕೆ ವಿಡಿಯೋ ಬಂದಿರೋದು. ರಾಜೇಶ್ ಅವರು, ಸಂತೋಷ್ ಅವರು ಎಲ್ಲ ಲೈವಲ್ಲಿ ಇರಬೇಕು. ಭಾಳ ಇಂಪಾರ್ಟೆಂಟ್ ಮಾತಾಡೋದಿದೆ. ಯಾಕಂದರೆ ನಿಮ್ಮ ಪ್ರೀತಿಯಿಂದ ಬೆಳೆದಿರೋ ಚಾನಲ್ ಇದು. ಯಾವನೋ ಒಬ್ಬ ಬಂದು ಇಲ್ಲಿಗೆ ಡೊನೇಟ್ ಮಾಡಿ ಬೆಳೆದಿರೋ ಚಾನಲ್ ಅಲ್ಲ. ನಿಮ್ಮೆಲ್ಲ ಪ್ರೀತಿ, ಕರ್ನಾಟಕದ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಹೋಬಳಿಯಿಂದ ಬೆಳೆದಿರೋ ಚಾನಲು, ನೀವು ಬೆಳೆಸಿರೋ ಚಾನಲ್. ಅಂಥದ್ರಲ್ಲಿ ಕೆಲವು ದಳ್ಳಾಳಿಗಳು ಹಸುಗಳನ್ನು ತಂದಾಗ ಫೋನ್ ಮುಖಾಂತರ ತಪ್ಪಾಗಿ ಮಾತಾಡಿದ್ದಾರೆ. ಅವರಿಗೆ ವಿಡಿಯೋ ನೋಡ್ಕೊಳ್ಳಿ ಇದು. ಇವತ್ತು ನಾನು ಹೇಳ್ತೀನಿ ಕೇಳಿ, ಇವತ್ತೇ ಇವತ್ತಿಂದಾನೇ ನಾನು ನಿಸರ್ಗ ಡೈರಿ ಫಾರ್ಮ್ನ ಕ್ಲೋಸ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ನಮ್ಮ ಜೀವನಕ್ಕೆ ಏನು ಸಮಸ್ಯೆನೇ ಇಲ್ಲ, ಸಮಸ್ಯೆನೇ ಇಲ್ಲ. ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ಬಂದು ನೋಡಿ ಪಂಜಾಬಲ್ಲಿ ನಂದು ಫಾರಮಲ್ಲಿ ಎಷ್ಟು ಕಡೆ ಎಷ್ಟು ರಾಜ್ಯಕ್ಕೆ ಹಸುಗಳು ಸಿಗುತ್ತೆ ಅಂತ. ಕರ್ನಾಟಕದಲ್ಲಿ ನಾನು ಚೆನ್ನಾಗಿ ನಿಂತೆ, ನಾನು ಕಾಲು ತುಂಬ ಊತ ಬಂದಿದೆ, ಎಷ್ಟು ತೋರಿಸಿ ಅದು ನೋಡಿ. ಅದು ಆಗಿಲ್ಲ ಅಂದರೆ ನನಗೆ ಫೋಟೋ ಹಾಕಿ ನಾನು ರಿಪ್ಲೇಸ್ ಮಾಡ್ಕೊಡ್ತೀನಿ, ಚಿಂತೆ ಮಾಡಬೇಡಿ. ಏಕೆ ಅಂದರೆ ಇವತ್ತು ನಾನು ವಿಷಯಕ್ಕೆ ಬಂದಿರೋದೇನಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗಲಿ. ಏನು ಗೊತ್ತಾಗಲಿ ಅಂದರೆ, ಯಾರೋ ಒಬ್ಬ ಯಾರೊಬ್ಬ ಮೂರ್ಖ ಕೂತ್ಕೊಂಡೇನೋ ಮಾತಾಡ್ತಾನೆ ಅಂದರೆ ನಾವು ತಲೆ ಕೆಡಿಸ್ಕೊಳ್ಳೋ ಅಂಥದ್ದಲ್ಲ. ಅವನಿಗೆ ಯೋಗ್ಯತೆ ಇಲ್ದೋನೇ ಮಾತಾಡೋದು. ಯೋಗ್ಯತೆ ಇರೋ ಮನುಷ್ಯ ಇದೆಯಲ್ಲ, ಮುಂದ್ಗಡೆ ಬಂದು ಮಾತಾಡ್ತಾರೆ. ಅವರಿಗೆ ನಾನು ಅವ್ರಿಗೆ ಹೇಳೋಕೆ ಇಷ್ಟಪಡ್ತೀನಿ, ನಾನು ಇವತ್ತೇ ನಾನು ನಿಸರ್ಗ ಡೈರಿ ಫಾರ್ಮಲ್ಲಿ ಹಸುಗಳನ್ನು ಕೊಡೋದು ನಿಲ್ಲಿಸ್ತೀವಿ ಅಂತ ತಿಳ್ಕೊಳ್ಳಿ. ಯೋಗ್ಯತೆ ಇದ್ದವರು ನಿಸರ್ಗ ಡೈರಿ ಫಾರ್ಮನ್ನು ತಗೊಳ್ಳಿ. ನೋಡಿ ಇಲ್ಲಿ ನಮ್ಮ ಒಂದು ರೆಕಾರ್ಡ್ಸ್ ನೋಡಿ ಇಲ್ಲಿ, ಅವ್ನು ಯಾವನೋ ಕೂತ್ಕೊಂಡು ಹೇಳ್ತಾನಂತೆ, ರೆಕಾರ್ಡ್ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ, ಪ್ರತಿದಿನ ಟ್ಯಾಕ್ಸ್ ಇನ್ವಾಯ್ಸಿಂದ ಹಿಡಿದು ಎ ಟು ಝೆಡ್ ಎಲ್ಲಾದರೂ ಹೋಗಲಿ, ಏನಾದರೂ ಮಾಡಲಿ, ನಿಸರ್ಗ ಡೈರಿ ಫಾರ್ಮನ್ನು ಸ್ವಲ್ಪ ಅಲ್ಲಾಡ್ಸೋಕ್ಕೂ ಆಗಲ್ಲ. ಅವ್ನು ಯಾವನಾದರೂ ಆಗಿರಲಿ ಅಲ್ಲಾಡ್ಸೋಕ್ಕೂ ಆಗಲ್ಲ. ಯಾಕೆಂದರೆ ನಾವು ಮಾಡ್ತಿರೋ ಕೆಲಸ ನಮಗೆ ಗೊತ್ತಿದೆ, ನಾವು ಮಾಡ್ತಿರೋ ಕೆಲಸ ನಮಗೆ ಗೊತ್ತಿದೆ. ನೋಡಿ, ಸಾವಿರಾರು ಹಸುಗಳು ವಾರದಲ್ಲಿ, ಸಾವಿರಾರು ಹಸು ತಿಂಗಳಲ್ಲಿ.
ನೂರಾರು ಹಸುಗಳು ಸೇಲ್ ಮಾಡಿ ನಿಮ್ಮ ಜೊತೆ ಪ್ರೀತಿಯಿಂದ ಬೆರ್ತಿ ಎಲ್ಲ ಸ್ವಲ್ಪ ಸಮಸ್ಯೆ ಆಯಿತು, ಬರ್ರಿ ಒಂದು ಹೆಚ್ಚು ಕಡಿಮೆ ಮಾಡಿಕೊಡಿ, ಒಂದು ಕರು ಕೊಡಿ, ನಾಲ್ಕೈದು ಹಸುಗಳನ್ನ ಫ್ರೀ ಕೊಡ್ತೀವಿ ನಾವು. ಯಾಕೆಂದರೆ ಈ ಯೋಗ್ಯತೆ ಇದೆಯಲ್ಲ ಎಲ್ರಿಗೂ ಬರಲ್ಲ. ಬೇಕು, ತಾಕತ್ತು ಬೇಕು, ತಾಕತ್ತು ಬೇಕು. ಆ ತಾಕತ್ತಿಲ್ಲ ಅಂದರೆ ಏನು ಮಾಡೋದು? ಅವರಿಗೆ ನಾಲ್ಕೈದು ಫೋನ್ ಮಾಡಿದೆ, ರೆಕಾರ್ಡ್ ಮಾಡಿದ್ದೀವಿ. ಅವ್ರಿಗೆ ಕೋರ್ಟಲ್ಲಿ ಹೇಳ್ತೀವಿ, ಗೊತ್ತಿದೆ ನಮ್ಗೆ ಏನು ಹೇಳಿಯೋದು ಅಂತ. ಒಂದು ಕಂಪ್ಲೇಂಟು ಲಾಡ್ಜ್ ಮಾಡ್ತಾಯಿದ್ದೀವಿ. ಒಂದು ಮಾತಾಡುವಂಥ ಯೋಗ್ಯತೆ ಇಲ್ಲ, ನಮ್ಮನೆ ಕಟ್ಟೆ ಕಾಯುವಂಥ ಯೋಗ್ಯತೆ ಇಲ್ಲ, ನಮ್ಮ ಫಾರಮ್ ಕಟ್ ಗೇಟ್ ಕಾಯುವಂಥ ಯೋಗ್ಯತೆ ಇಲ್ಲ. ಯಾರು ಕೆಲಸ ಇದ್ದವನು ಸುಮ್ಮನೆ ಅನ್ನೆಸೆಸರಿ ಫೋನ್ ಮಾಡಲ್ಲ. ಎಲ್ಲೋ ಒಂದು ಕಡೆ ಸಮಸ್ಯೆ ಇದೆ ಇರ್ಬೋದು, ಹಸುಗಳು ತೊಗೊಂಡೋಗಿರ್ತಾರೆ, ಎಲ್ಲ ಒಂದು ಕಡೆ ಕರು ಕರು ಹಾಕಿರೋದು ಮಾಡಿರ್ಬೋದು ಅಂತೇಳಿ ರಾತ್ರಿನೂ ಫೋನ್ ಪಿಕ್ ಮಾಡ್ತೀವಿ. ಅಂಥದ್ರಲ್ಲಿ ಒಂದು ಮಹಿಳೆ ಜೊತೆಗೆ ಮಾತಾಡೋಂಥ ಅಸಭ್ಯವಾಗಿ, ಮಹಿಳೆ ಜೊತೆಗೆ ಅಸಭ್ಯವಾಗಿ ಮಾತಾಡಿರುವಂಥ ಪನಿಷ್ಮೆಂಟ್ ಏನು ಗೊತ್ತಿದ್ದರೆ ಯಾರೂ ಫೋನ್ ಮಾಡಲ್ಲ. ಉತ್ತರ ಕೊಡ್ತೀನಿ ಅವರಿಗೆ, ಇಲ್ಲಿ ನೋಡಿ ಬಂದೋಗ್ಬಿಡ್ಲಿ, ಉತ್ತರ ಕೊಡ್ತೀವಿ. ಯಾರವರು ಏನಂದರೆ ನೋಡಿ ಬಿಟ್ಬಿಡಿ, ನಾಳೆ ಹಸುಗಳು ಬರ್ತದವೆ, ಭಾಳ ಒಳ್ಳೆ ಒಳ್ಳೆ ತಳಿ, ಒಳ್ಳೆ ಕರು, ಬ್ರೀಡ್ ಕರುಗಳು ಬರ್ತದವೆ. ನಮ್ಮಲ್ಲಿ ರೆಕಾರ್ಡ್ ಅಂತೀವಿ ನೋಡಿ. ಇಲ್ಲಿ ಏನಾಗುತ್ತಂದರೆ ಇದು ಬಹಳ ಜನರಿಗೆ ಗೊತ್ತಿಲ್ಲ, ಪಂಜಾಬಲ್ಲಿ ಹಸು ತೊಗೊಂಬರೋದು. ಇಲ್ಲೇನಾಗುತ್ತಂದರೆ Ministry of Environment and Forest notification ಅಂತ ಇದೆ. ಅಂದರೆ ಹಸುಗಳು ತರುವಾಗ ಎಷ್ಟು ಹಸುಗಳು ಗಾಡಿ ಹಿಡ್ಕೊಂಡ್ಬಿಡ್ತಾರೆ. ರಾಜೇಶ್, ನಿಮ್ಮ ಕಾಲಿನ ಚಪ್ಪಲಿಗೆ ಸಮ ಇಲ್ಲ. Thank you very much. ನೋಡಿ ಹಿಂಗೆ ಇಲ್ಲೇನಾಗುತ್ತಂದರೆ ಒಂದು ಆ್ಯಕ್ಟ್ ಇದೆ, ಏನಂತ ಹೇಳಿದ್ರೆ where is the draft the transport of the animals animal rules of two thousand eighteen publish as the required of the sub sank section of section thirty eight of the Prevention of Cruelty Animals Act nineteen sixty. ಇಲ್ಲಿ ನೋಡಿ, ಇದು ಓದ್ಕೊಳ್ಳಿ ಫಸ್ಟು. ಗೊತ್ತಿಲ್ಲದ ಮೂರ್ಖನಿಗೆ ನಾನೇನು ಉತ್ತರ ಕೊಡೋಕ್ಕಾಗಲ್ಲ. ಈಚ್ ಆ್ಯಂಡ್ ಎವ್ರಿ ಹಸುಗಳು ಆರು ಸ್ಟೇಟ್ ಬರ್ತಾವೆ ನಮ್ಮ ಹಸುಗಳು, ಆರು ಸ್ಟೇಟಿಂದ ಹಾಕಿರೋದು. ಅಣ್ಣ, ಆನೆ ಹೋದಾಗ ನಾಯಿಗಳು ಬೊಗಳು ಸರ್, ಡೆಫಿನೆಟ್ಲಿ. ಇಲ್ಲೇನಾಗುತ್ತಂದರೆ ಆರು ಸ್ಟೇಟು, ಆರು ಸ್ಟೇಟು ಎಲ್ಲ ನೀವು ಗೊತ್ತಿದೆ, ಎಲ್ಲ ಆ ಕಡೆಯಿಂದ ಬರುತ್ತೆ. ಗುಜರಾತ್ ಬಿ ಜೆ ಪಿ, ಇಲ್ಲಿಂದ ಬರುತ್ತೆ B J P, M P B J P, Maharashtra B J P, Rajasthan B J P. ಇವೆಲ್ಲದರೂ ನಮ್ಮ ಶಿವಸೇನೆಯವರು, ನಮ್ಮ ಆರ್ ಎಸ್ ಎಸ್ನವರು, ಬಜರಂಗ ಎಲ್ಲ ಏನು ಕೊಡ್ತಾ ಪ್ರತಿಯೊಂದು ಗಾಡಿಗಳು ಹಿಡಿಯಲ್ಲ ಅವರು. ಅವರಲ್ಲೂ ಈ ಮಾನವೀಯತೆ ಎಷ್ಟಿದೆ ಅಂದರೆ ನೋಡ್ತಾರೆ ಹಸುಗಳು ಯಾವ ರೀತಿ ಇದೆ, ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ರೀತಿ. ಬರೀ ಡಾಕ್ಯುಮೆಂಟ್ ನೋಡಿ ಎಷ್ಟು ನಮ್ಮ ಜೊತೆ ವಿಶ್ವಾಸ ಇಟ್ಟಿದ್ದಾರೆ ಅಂದರೆ ಇಷ್ಟು ಜಿಲ್ಲೆಯಲ್ಲಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅವ್ರಿಗೆ ನಮ್ಮ ಡ್ರೈವರಿಗೆ, ನಮ್ಮ ಕೇರ್ ಟೇಕರಿಗೆ ಟೀ ಕುಡಿಸಿ ನೀವು ಮಾಡ್ತಾರೋ ಕೆಲಸ. Nisarga dairy farm ಅಂದರೆ ಒಂದು ಹಸು ಹಿಡಿಯಲ್ಲ, ಒಂದು ಗಾಡಿ ಹಿಡಿಯಲ್ಲ. ಯಾಕಂದರೆ ಅಷ್ಟು ವಿಶ್ವಾಸ ಬೆಳೆಸಿದ್ದೀವಿ, ಅಷ್ಟೊಂದು ಕಾನ್ಫಿಡೆನ್ಸ್ ಬೆಳೆಸಿದ್ದೀವಿ. ನೋಡಿ ಒಬ್ಬ ರೈತ ನೋಡಿ, ಆನಂದ್ ಗೌಡ್ರು ಅಂತ ನಾನು ಹೇಳ್ತೀನಿ.
ನಮ್ಮ ನಾಗಮಂಗಲದಲ್ಲಿ ಒಬ್ಬ ರೈತ, ಅವನು ಅಲ್ಲಿ ಮಂಡ್ಯದಿಂದ ಬಸ್ಟ್ ಭಾಳ ಜನ ಬರ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗುತ್ತಂತ ಅವರಿಗೆ ಹಸುಗಳನ್ನು ಇಳಿಸಿ ಟ್ರಾನ್ಸ್ಪೋರ್ಟೇಷನ್ ಮಾಡಿ ಅನುಕೂಲ ಮಾಡಿಕೊಡೋಣ ಅಂತ ಅಲ್ಲಿ ಹೋದರೆ ಅವರಿಗೆ ಹೋಗಿ ಫೋನ್ ಮಾಡಿ ಧಮಕಿ ಹಾಕೋದಂತೆ. ಅವ್ನು ಯಾವ ಧಮಕಿ ಹಾಕೋನವನು? ಯೋಗ್ಯತೆ ಇದೆ ಧಮಕಿ ಹಾಕೋಕ್ಕೆ? ಮಾಡಲಿ, ನಮಗೆ ಉತ್ತರ ಕೊಡ್ತೀವಿ. ನೆಮ್ಮದಿ ನೆಮ್ಮದಿ ಕಳ್ಕೊಳ್ತಾನೆ ಅಷ್ಟೇ ಅವನು. ಎಲ್ಲ ಮಾಡಿ ಎಲ್ಲ ನೋಡಿ ಬಂದಿರೋದು ಬ್ರದರ್, ಎಲ್ಲ ನೋಡಿ ಬಂದಿದ್ದೀವಿ. ಯಾವನಿಗೂ ಕೇರ್ ಮಾಡೋವಂಥದ್ದೆಲ್ಲ ನಾವಿಲ್ಲಿ ಜೀವನದಲ್ಲಿ ಯಾವ ನನ್ನ ಮಗನಿಗೂ ಕೇರ್ ಮಾಡಿಲ್ಲ, ಕೇರ್ ಮಾಡೋದಲ್ಲ. ಒಳ್ಳೆ ಕೆಲಸ ಮಾಡುವಾಗ ಈ ದುಷ್ಟರು, ಈ ದಳ್ಳಾಳಿಗಳು ಎಲ್ಲರಿಗೂ ಮನೆಗೆ ಮೂಲೆಗೆ ಕೂರಿಸಿದ್ದೀವಿ, ಎಲ್ಲ ಮೂಲೆ ಕೂರಿಸಿ ಇದು ನಮ್ಮ ಒಂದು ಗುರಿ ಇತ್ತಲ್ಲ, ಆ ಗುರಿ ಮುಟ್ಟಿದ್ದೀವಿ. ದಳ್ಳಾಳಿಗಳು ಏನಂತಾರೆ, ಚಿಕ್ಕಪ್ಪನಿಗೆ ಚಿಕ್ಕಪ್ಪ ದೊಡ್ಡಪ್ಪನಿಗಲ್ಲ, ದೊಡ್ಡಪ್ಪ ಚಿಕ್ಕಪ್ಪನಿಗೆ ಆಗಲ್ಲ. ಅವ್ನು ತೊಗೊಂಡು ಚಿಕ್ಕಪ್ಪ ಯಾವುದೋ ಒಂದು ಮಗನಿಗೆ ತಗೊಂಡೋಗಿ ಅವನಿಗೆ ಬೇರೆ ಯಾವುದೋ ಹಸು ಕೊಡಿಸ್ಬಿಡೋದು ಮಾಡ್ಬಿಡೋದು. ನಮ್ಮಲ್ಲಿ ಎಲ್ಲಿಂದಾನೂ ಬಂದ್ರೂ ಒಬ್ಬ ರೈತನಿಗೆ ಸಮಸ್ಯೆ ಆಗಿದೆ, ಕೂರಿಸಿ ಮಾತಾಡಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸುವಂಥ ಮಾನವೀಯತೆ ನಮ್ಮಲ್ಲಿದೆ. ನೋಡಿ ನಟೇಶ್ ಗೌಡರು ನೋಡಿ ಎಷ್ಟು ವಿಶ್ವಾಸವಾಗಿ ಮಾತಾಡ್ತಾರೆ, ಆನಂದ್ ಗೌಡರು ನೋಡಿ ಎಷ್ಟು ವಿಶ್ವಾಸವಾಗಿ ಮಾತಾಡ್ತಾರೆ, ಉದಯ್ ಗೌಡರು ಎಷ್ಟು ವಿಶ್ವಾಸವಾಗಿ ಮಾತಾಡ್ತಾರೆ. ಎಲ್ಲರೂ ಪ್ರೀತಿಯಿಂದ ಟೀ ಕುಡಿಸಿ ತಗೊಳ್ಳೋದು ಮಾಡೋದು ಹಸು. ಆಮೇಲೆ ಈ ವಿಶ್ವಾಸ ಇದೆಯಲ್ಲ, ಈ ಭರವಸೆ, ಯಾಕೆ ಸಾವಿರಾರು ಜನ ಸೇರ್ತಾ ಇದ್ದಾರೆ? ಐವತ್ತು ಸಾವಿರ ಬರೀ ಒಂದು ವಾರ ಆಗಿತ್ತು. ಈಗ ತೆಗೆದು ಫೇಸ್ಬುಕ್ ನೋಡಿ ಐವತ್ತೆರಡು ಸಾವಿರ ಆಗಿಬಿಟ್ಟಿದೆ. ಎರಡು ಸಾವಿರ ಸಬ್ಸ್ಕ್ರೈಬ್. ಯಾರಿಗೂ ಫಾಲೋ ಮಾಡಿ ಅಂತ ಹೇಳಿಲ್ಲ ನಾನು, ಅವರಾಗೆ ಬಂದಿರೋ ಚಾನಲ್ಲು. ಯಾವನೊಬ್ಬ ಕುತ್ಕೊಂಡು ಮೂರ್ಖ ಮಾತಾಡ್ದ ಅಂತ ಟೆನ್ಷನ್ ತಗೋ ಆನಂದ್ ಗೌಡ್ರೆ, ಯಾವನಿಗೂ ಟೆನ್ಷನ್ ತಗೋಬೇಡಿ, ಯಾವನಿಗೆ ಕೇರ್ ಮಾಡಬೇಡಿ. ಚಪ್ಪಲಿ ತೊಗೊಂಡು ಹೊಡಿ, ಅವನು ಬಂದ ನಾನು ನೋಡ್ಕೊತೀನಿ. ನಿಮ್ಮ ಫಾರಮಿಗೆ ರೆಸ್ಪೆಕ್ಟಾಗಿ ಮಾತಾಡಿದ್ರೆ ಅವ್ರು ರೆಸ್ಪೆಕ್ಟಾಗಿ ಮಾತಾಡಿ. ಒಂದು ಮಹಿಳೆಗೆ ಗೌರವ ಕೊಡಲಿಲ್ಲ, ಮಾತಾಡಲಿಲ್ಲ ಅಂದರೆ ಚಪ್ಪಲಿ ತೊಗೊಂಡು ಹೊಡೆದ್ಬಿಡಿ. ಯಾಕಂದರೆ ಅವನು ಮಹಿಳೆಗೆ ಗೌರವ ಕೊಟ್ಟಿಲ್ಲ ಅಂದರೆ ಅವನು ಇರಕ್ಕೆ ಲಾಯಕ್ಕೆ ಇಲ್ಲ ಸಮಾಜದಲ್ಲಿ ಅಂತ. ಅವನು ಒಂದು ಮಹಿಳೆಗೆ ಗೌರವ ಕೊಡಲಿಲ್ಲದ ಮನುಷ್ಯ ಅವನು ಸಮಾಜದಲ್ಲಿ ಇರೋಕ್ಕೆ ಯೋಗ್ಯತೆನೇ ಇಲ್ಲ ಅವನಿಗೆ, ಯೋಗ್ಯತೆನೇ ಇಲ್ಲ ಅವನಿಗೆ. ಕಂತ್ರಿ ನನ್ನ ಮಗ ತೊಗೊಂಬಂದು ಯಾರಿಗೆ? ನಿಮ್ಮ ಮನೆಗೆ ನಿಮ್ಮ ಮನೆಗೆ ಒಬ್ಬ ಮಹಿಳೆ ಇರ್ತಾರೆ, ಮಕ್ಳು ಇರ್ತಾರೆ. ಆನಂದ್ ಗೌಡ್ರೆ, ರಾತ್ರಿ ಫೋನ್ ಮಾಡಿ ನಿಮಗೆ ಒಂದು ಧಮಕಿ ಹಾಕ್ತಾನೆ ನೋಡ್ಕೊಳ್ತೀನಿ ಅಂದರೆ ಬಿಟ್ಬಿಡ್ತೀರ ಅವನಿಗೆ? ಹಾಕ್ರಿ ಬೆಳಗ್ಗೆ ಒಂದು ಕೇಸು, ಇಲ್ಲ ಶಿವಮೊಗ್ಗದಿಂದ ಒಂದು, ಹಾಸನ ಒಂದು, ನಾಲ್ಕು ಒಂದು ಹಾಕ್ತೀನಿ ಎಳೆಯನ. ಅವ್ನು ಯಾವನಾದ್ರೂ ಆಗಲಿ, ಎಷ್ಟೇ ಪವರ್ಫುಲ್ ಪರ್ಸನ್ ಆಗಲಿ, ಭಾರತದ ಕಾನೂನು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಥಾರಿಟಿ ಕೊಟ್ಟಿದೆ. ಅನ್ನೆಸೆಸರಿ ಫೋನ್ ಮಾಡಿ ಇಲ್ಲಿ ಸೈಬರ್ ಸೈಬರ್ ಕ್ರೈಮ್ ಇದೆಯಲ್ಲ, ಸೈಬರ್ ಕ್ರೈಮಿಗೆ ಕಂಟ್ರೋಲ್ ಮಾಡೋಣ ಮಾಡೋಣ. ಅವನಿಗೆ ಗ್ರಾಚಾರ ಬಂದಿದೆ ಅವನಿಗೆ. ಯಾರ ಜೊತೆಗೆ ಅವನು ಯಾರ ಜೊತೆಗೆ ಅವನು ಆಟ ಆಡ್ತದೆ ಅವ್ನಿಗೆ ಗೊತ್ತಿಲ್ಲ ಅವನಿಗೆ. ಹೇಳಿದ್ರಲ್ಲ ನಟೇಶ್ ಅವ್ರು, ಬೀಡಿ ಸೇದ್ ದುಡ್ಡಿರಲ್ಲ, ಬರ್ರಿ ನನ್ನ ಗೇಟ್ ಹತ್ರ ಕಾಯಿರಿ, ಐವತ್ತು ಸಾವಿರ ತಿಂಗಳಿಗೆ ಪೇಮೆಂಟ್ ಕೊಡ್ತೀನಿ, ಗೇಟ್ ಕಾಯಿ ಕೇಳಿ ಅವನಿಗೆ, ಬೋಳಿ ಮಗನಿಗೆ ಗೇಟ್ ಕಾಯಿ ಕೇಳಿ. ಮಹಿಳೆ ಜೊತೆ ಗೌರವ ಕೊಟ್ಟಿಲ್ಲ ಅಂದರೆ ಬಹಳ ತಪ್ಪಾಗತ್ತೆ ನೋಡಿ. ಏನಂತ ತಿಳ್ಕೊಂಡಾನೆ ಮಹಿಳೆಯರಿಗೆ ಮಾತಾಡೋದು ರೀತಿ? ಧಮಕಿ ಆಗ್ತಾನೆ ಮಹಿಳೆಗೆ ಫೋನ್ ಮಾಡಿ.
ಪ್ರತಿಷ್ಠಿತ ನಟೇಶ್ ಗೌಡ್ರಿಗೆ ಫೋನ್ ಮಾಡಿದ್ನಲ್ಲ ಅವನು, ಅವನ ಬಗ್ಗೆ ಗೊತ್ತಿದೆ ಅವರಿಗೆ? ಎಷ್ಟು ಪವರ್ಫುಲ್ ಪರ್ಸನ್ ಗೊತ್ತಿದೆ ಅವರಿಗೆ? ಹಾಸನ ಎಮ್ ಎಲ್ ಎ ಅವ್ರ ಕಸಿನ್ನು ಗೊತ್ತಾ? ಹಾಸನ ಎಮ್ ಎಲ್ ಎ ಕಸಿನ್ನು ಎಂತೆಂಥವ್ರು ಇದ್ದಾರೆ ಗೊತ್ತಾ ಅವ್ರ ಬ್ಯಾಂಕಿಗೆ? ಕಳ್ದೋಗ್ಬಿಡ್ತೀಯಾ? ಆದರೆ ಭಾರತದ ಕಾನೂನು ಕಾನೂನಲ್ಲಿ ಕಾನ್ಸ್ಟಿಟ್ಯೂಷನ್ ಆಗಿ ನಡೀತಾ ಇದೀವಿ. ಇಷ್ಟೆಲ್ಲ ಯೋಗ್ಯತೆ ಇಟ್ಕೊಂಡು ಇಷ್ಟೆಲ್ಲ ರೆಕಾರ್ಡ್ ಬೇಕಂತ ಒಂದು ಲೋಫಾರಿಗೆ ಬಾರೋ ಇಲ್ಲಿ ರೆಕಾರ್ಡ್ ಕೊಡ್ತೀವಿ. ಇನ್ನೊಂದು ಸಲ ಫೋನ್ಗಿನ್ ಬಂದರೆ, ಅನ್ನೆಸೆಸರಿ ಫೋನ್ ಮಾಡಿದ್ರೆ ಮತ್ತೆ ನಿನಗೆ I M C in court, ಮತ್ತೆ ಜೀವನ ಇಡೀ ಅಲ್ಲಿ ಬೇಕಾಗತ್ತೆ. ಧಮಕಿ ಹಾಕೋದು, ಅವಾಚ್ಯ ಶಬ್ದ ಬೈಯೋದು, ಯಾವನಾದ್ರೇನು ಯಾವನಿಗೂ ಕೇರ್ ಮಾಡಬೇಡಿ, don't worry, ಇರಲಿ. ನಾನು ಹೇಳೋದು ಹೇಳ್ತು. ಇವತ್ತು ಧೈರ್ಯ ಇದ್ದರೆ ಹಾಸನ ಬಾ, ನಾಗಮಂಗಲ ಬಾ, ಶಿವಮೊಗ್ಗ ಬಾ, ಬೆಂಗಳೂರು ಬಾ, ರೆಕಾರ್ಡ್ ಚೆಕ್ ಮಾಡು, ನಮ್ಮ ರೆಕಾರ್ಡ್ ಯಾವ ರೀತಿ ಅಂತ ನೋಡು. ಎಲ್ಲದು ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ, ಮತ್ತು tax each and every tax payment ಮಾಡ್ತೀವಿ. ಹಸುಗಳಿಗೆ ಟ್ಯಾಕ್ಸ್ ಇಲ್ಲ, ಆದರೂ ಟ್ಯಾಕ್ಸ್ ಪೇಮೆಂಟ್ ಮಾಡ್ತೀವಿ. ಯಾಕಂದರೆ I am also citizen of the respected citizen of the India. ನನಗೂ ಅಥಾರಿಟಿ ಗೊತ್ತಿದೆ, ನನಗೂ ಕಾನೂನು ಗೊತ್ತಿದೆ. ನೋಡಿ ಇಲ್ಲಿ ಇವೆಲ್ಲ ರೆಕಾರ್ಡ್ಸು ಮೂರ್ಖರಿಗೆ ತೋರಿಸೋದಲ್ಲ. ಆದರೂ ಏನು ಗೊತ್ತಾ, ನಾಲ್ಕು ಜನರಿಗೆ ಅನುಕೂಲ ಆಗೋ ಜಾಗದಲ್ಲಿ ಇಪ್ಪತ್ತೇಳುವರೆ ಸಾವಿರ ಹಸು ಕೊಟ್ಟಿದ್ದೀನಿ ನಾನು. ಇವತ್ತೇ ಬಿಡ್ತೀನಪ್ಪ, ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ Nisarga dairy farm, maintain ಮಾಡ್ಕೊಂಡು ಹೋಗ್ತೀಯಾ Nisarga dairy farm? ಯೋಗ್ಯತೆ ಇದೆಯಾ? ಯಾವುದಾದ್ರು ರೈತನಿಗೆ ತೊಂದರೆ ಆದಾಗಲೂ ನಿಂತ್ಕೊಂಡಿದ್ದೀವಪ್ಪ, ನಿಂತ್ಕೊಂಡಿದ್ದೀವಿ, ಸಪೋರ್ಟಿಂಗ್ ಆಗಿ ನಿಂತ್ಕೊಂಡಿದ್ದೀವಿ. ಅದಕ್ಕೆ ಸುಮ್ಮನೆ ಬೆಳೆಯಲ್ಲ ಚಾನಲ್ಲು, ಸುಮ್ಮನೆ ಜನ ಪ್ರೀತಿ ಕೊಟ್ಟಿಲ್ಲ ನಮಗೆ. ಈ ಪ್ರೀತಿ ಯಾಕೆ ಕೊಟ್ಟಾರಂದ್ರೆ ಜಾತಿ ಭೇದ ಮತ ಕುಲ ಎಲ್ಲದನ್ನು ಬಿಟ್ಟು ಎಲ್ಲದನ್ನು ಬಿಟ್ಟು ಪ್ರೀತಿ ಕೊಟ್ಟಿದ್ದಾರೆ ಜನ. ಕರ್ನಾಟಕದ ಜನತೆಗೆ ಪ್ರೀತಿ ಅಂದರೆ ಕೇಳಬೇಕು, ಪ್ರೀತಿ ಅಂದರೆ ಕರ್ನಾಟಕದ ಜನತೆ ತಿಳ್ಕೋಬೇಕು. ಏನು ಎಲ್ಲಿ ಹೋದರೆ ನಮ್ಮ ಮಂಡ್ಯ ಕಡೆ ಹೋಗ್ರಿ, ಪ್ರತಿ ಮನೆಗೂ ಹೋಗಿದ್ದೇನಲ್ಲ ನಾನು, ನಾಟಿ ಕೋಳಿ ಸಾರು ಮುದ್ದೆ ಏನಿರೋದು ಗೊತ್ತಾ ಆ ಪ್ರೀತಿ. ಈ ಕಡೆ ಹೋಗ್ರಿ, ಜೋಳದ ರೊಟ್ಟಿ ಎಲ್ರಿ ಸಿಗತ್ತೆ, ಎಲ್ರಿ ಸಿಗತ್ತೆ ಈ ಪ್ರೀತಿ? ಇವತ್ತೇ ಬಿಟ್ಟರು ಇವತ್ತೇ ಬಿಟ್ಟರು ಆರಾಮಾಗಿ ನಿನ್ನಂಥವನಿಗೆ ನಾಲ್ಕು ಜನರಿಗೆ ಮನೆ ಗೇಟ್ ಕೀಪರ್ ಇಡುವಂಥ ಕೆಪಾಸಿಟಿ ನನಗಿದೆ. ನಾಲ್ಕು ಜನರಿಗೆ ಗೇಟ್ ಕೀಪರ್ ಇಡುವಂಥ ಕೆಪಾಸಿಟಿ ನನಗಿದೆ. ಮಾತಾಡೋದು ಬಹಳ ಸೌಜನ್ಯತೆಯಿಂದ ಮಾತಾಡು. ನಟೇಶ್ ಸರ್, ಹೋಗಿ ಸೈಬರ್ ಕ್ರೈಮಿಗೆ ಒಂದು ಕಂಪ್ಲೇಂಟ್ ಇಶ್ಯೂ ಮಾಡಿ. ಅವ್ನು ಯಾವನಿಂದ ನೋಡೋಣ, ಅವನು ಆ ನಂಬರ್ ಇದೆ, ಏನು ಹೆಸರು ಬರ್ತಾ ಇದೆ. ಮೇಡಮ್ ಮೇಡಮ್ ಬನ್ನಿ, ಅವನೇನು ಹೆಸರು ಹೌದು? ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಇಶ್ಯೂ ಮಾಡಿ, ನೈಟ್ ಫೋನ್ ಮಾಡಿ.
ದಿನೇಶ್ ಗೌಡ ದಿನೇಶ್ ಗೌಡ
ಆ ಯಾರೋ ದಿನೇಶ್ ಗೌಡ್ರು ಅಂತೆ. ಗೌಡ್ರೆ, ಸೈಬರ್ ಕ್ರೈಮಿಗೆ ಹೋಗಿ ಕಂಪ್ಲೇಂಟ್ ಇಶ್ಯೂ ಮಾಡಿ ನಟೇಶ್ ಗೌಡ್ರೆ.
ಪ್ರಥಮ್ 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 ಎಚ್ ಡಿ ಇನ್ನೊಬ್ರು.
ಯಾವ್ಯಾವ ನಂಬರಿಂದ ಫೋನ್ ಬರ್ತಾ ಇದೆ ಆ ನಂಬರಿಂದ ಸೈಬರ್ ಕಂಟ್ರೋಲಿಂದ ಫೋನ್ ಮಾಡಿ. ಒಂದು ಶಿವಮೊಗ್ಗ, ಒಂದು ಹಾಸನ, ಒಂದು ನಾಗಮಂಗಲ, ಬೆಂಗಳೂರು, ನಾಲ್ಕು ಕಡೆಯಿಂದನೂ ನಾಲ್ಕು ಜನರಿಗೂ ಫೋನ್ ಹೋಗಿದೆ. ನಾಲ್ಕು ಜನರಿಗೂ ನೀವು ಕಂಪ್ಲೇಂಟ್ ಇಶ್ಯೂ ಮಾಡಿ ಮಾಡಿ ನೋಡೋಣಂತೆ. ಕಾನೂನು ಎಲ್ಲರಿಗೂ ಗೊತ್ತಿದೆ. ಮಹಿಳೆ ಜೊತೆಗೆ ಮಾತಾಡೋಂಥ ಸೌಜನ್ಯತೆ ತಿಳ್ಕೊಳ್ಳಿ ಫಸ್ಟು. ಸೌಜನ್ಯತೆ. ನಮ್ಮ ಕರ್ನಾಟಕ ಇದು ಮಹಿಳೆಯರಿಗೆ ಗೌರವ ಕೊಟ್ಟ ನಾಡಿದು, ಋಷಿ ಮುನಿಗಳ ನಾಡು. ಇವತ್ತು ನಮ್ಮ ಮಹಿಳೆಗೆ ಯಾವ ಯಾವ ರೀತಿ ಗೌರವ ಕೊಡಬೇಕು ಅಂತ ನಮ್ಮ ಕರ್ನಾಟಕದವ್ರು ಹೇಳ್ಕೊಳ್ಬೇಕಾಗಿಲ್ಲ. ನಮ್ಮ ನಾವು ಹೇಳ್ತೀವಿ, ಕರ್ನಾಟಕದ ಬೆಲೆ ಗೊತ್ತಾಗಬೇಕಂದ್ರೆ ಹೊರಗಡೆ ಹೋಗ್ಬೇಕು. ಹೋಗ್ತೀವಲ್ಲ ಪಂಜಾಬು ಗಿಂಜಾಬು ಎಲ್ಲ ಹೋಗ್ತೀವಲ್ಲ, ನೋಡಿ ನಮ್ಮ ಕರ್ನಾಟಕ ಏನಂತ ಗೊತ್ತಾಗತ್ತೆ. ನಮ್ಮ ಕರ್ನಾಟಕದ ಬೆಲೆ ಕರ್ನಾಟಕ ಹೊರಗಡೆ ಹೋದವ್ರಿಗೆ ಮಾತ್ರ ಗೊತ್ತಾಗೋದು, ಇಂಥವ್ರಿಗೇನು ಗೊತ್ತಾಗತ್ತೆ ನೋಡಿ. ಬೇರೆ ಏನಕ್ಕೂ ಸಹಿಸ್ಕೊಳ್ತೀವಿ, ಎಲ್ಲದಕ್ಕೂ ಸಹಿಸ್ಕೊಳ್ತೀವಿ. ಆದರೆ ಫೋನ್ ಮಾಡಿ ಒಂದು ಮಹಿಳೆಗೆ ಅನ್ನೆಸೆಸರಿ ಮಾತಾಡೋದು, ಅವಾಚ್ಯ ಶಬ್ದ ಮಾತಾಡೋದು, ಧಮಕಿ ಹಾಕೋದು, this is the last time I will warn you, final time ನಾನು ಹೇಳ್ತೀನಿ. ಇನ್ಮೇಲಿಂದ ಫೋನ್ ಮಾಡ್ಬೇಕಂದ್ರೆ ಎಚ್ಚರವಾಗಿ ಫೋನ್ ಮಾಡಿ, ಎಚ್ಚರವಾಗಿ. ಯಾಕೆ ನಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ವಾ? ಇಲ್ವಾ? ಬರೀತೀವಿ ಒಂದು ಲೆಟ್ರು ಕಾನೂನು ಮಂತ್ರಿಗಳಿಗೆ. ಎಷ್ಟೊತ್ತಿಗೆ ಫೋನ್ ಮಾಡಿ ಮಹಿಳೆಗೆ ಬೈಬೋದಾ? ಯಾಕೆ ಫೋನ್ ಆನ್ ಮಾಡ್ತೀವಿ ಅಷ್ಟೊತ್ತಿಗೂ? ಯಾಕೆ ಆನ್ ಮಾಡ್ಕೊಂಡಿರ್ತೀವಿ? ಎಲ್ಲಾದರೂ ನೋಡಿ, ಮೊನ್ನೆ ಒಂದು ಧಾರವಾಡದಲ್ಲಿ ಹೋದ್ರು, ರಾತ್ರಿ ಕರು ಹಾಕ್ತು, ಫೋನ್ ಮಾಡೋದು ಏನು ಮಾಡ್ಬೇಕು ಸರ್, ಏನು ಮಾಡ್ಬೇಕು ಸರ್ ಅಂತ. ಅದಕ್ಕೋಸ್ಕರ ಫೋನ್ ಆನ್ ಮಾಡೋದು. ನಾವು ಬೇರೆಯವ್ರ ಥರ ಎಂಟು ಗಂಟೆ ಫೋನ್ ಮಾಡಿ ಬಿಸ್ನೆಸ್ ಮಾಡಿ ಮುಗ್ತಿ ಎಂಟು ಗಂಟೆಗೆ ಮನೆಗೆ ಹೋಗಿ ಕೂತ್ಕೋಬೋದು ಕೂತ್ಕೋಬೋದು. ಅದು ಯಾಕೆ ಇರ್ತೀವಿ ಅಂದರೆ ಎಲ್ಲ ಹೊಸ ರೈತರು ತೊಗೊಂಡೋಗಿರ್ತಾರೆ, ಏನಾದ್ರು ಸಮಸ್ಯೆ ಆಗಿರುತ್ತೆ, ಕರು ಹಾಕಿರುತ್ತೆ, ಏನು ಮಾಡಬೇಕು ಗೊತ್ತಿರಲ್ಲ. ಸೊ ಅವ್ರಿಗೆ ಒಂದು ಸ್ವಲ್ಪ ಅನುಕೂಲ ಆಗಲಿ ಅಂತ ಹನ್ನೆರಡಲ್ಲ ಒಂದು ಎರಡು ಗಂಟೆ ತಗೊಂಡು ಫೋನ್ ಆನ್ ಇರುತ್ತೆ ನಮ್ಮದು. ಯಾಕೆ ನಮಗೆ ಆಸೆ ಅಲ್ವಾ ಹೆಂಡತಿ ಮಕ್ಕಳ ಜೊತೆಗೆ ಆರಾಮಾಗಿದ್ದು ಓಡಾಡ್ಕೊಂಡು ಇರಬೇಕು ಅಂತ. ಇದನ್ನು ಬರೀ ಮಾಡಿ ತೋರಿಸಿ, ಇದನ್ನು ಒಂದು ಅದು ಬಿಟ್ಟು ಎಲ್ಲೋ ಒಂದು ಕುತ್ಕೊಂಡು ನಮ್ಮ ನರೇಶ್ ಗೌಡ್ರು ಕರೆಕ್ಟಾಗಿ ಹೇಳಿದ್ದು, ಬೀಡಿ ಸೇವಕು ದುಡ್ಡಿಲ್ಲ ಅಂಥವರೇ ಮಾಡೋದು. ಏನು ಕೆಲಸ ಇಲ್ವಾ ಬಾ ನನ್ನ ಜೊತೆಗೆ, ಐವತ್ತು ಸಾವಿರ ತಿಂಗಳಿಗೆ ಕೊಟ್ಟು ಮೂರೊತ್ತು ಊಟ ಕೊಟ್ಟು, ಮಟನ್ ಊಟ, ಫ್ರೆಶ್ ಊಟ, ಮೀನು ಊಟ ಏನು ಬೇಕಾದದು ಐವತ್ತು ಸಾವಿರ ನನ್ನ ಗೇಟ್ ಕಾಯ್ ಬಾ, ಐವತ್ತು ಸಾವಿರ ತಿಂಗಳಿಗೆ ಕೊಡ್ತೀನಿ, ಐವತ್ತು ಸಾವಿರ. ನನ್ನ ಹತ್ರ ಬೇಡ, ಹಾಸನಕ್ಕೆ ಹೋಗು, ಅವರು ಐವತ್ತು ಸಾವಿರ ಹೇಳಿದ್ದೀನಿ, ಅವರು ಐವತ್ತು ಸಾವಿರ ಕೊಡ್ತಾರೆ. ಇಲ್ಲ ನಾಗಮಂಗಲ ಹೋಗು, ಆನಂದ್ ಗೌಡ್ರೆ ಕೊಟ್ರೆ ಐವತ್ತು ಸಾವಿರ ಸ್ಯಾಲ್ರಿ ಅವನಿಗೆ. ಅಲ್ಲ ಒಂದು ನಾಲ್ಕು ಜನರಿಗೆ ಒಳ್ಳೇದಾಗ್ತಾಯಿದೆ, ಸಕ್ಸಸ್ ಆಗ್ತಿದ್ದಾರೆ, ರೈತರು ಬೆಳೀತಿದ್ದಾರೆ ಅಂದಾಗ ನಿನ್ನ ದಳ್ಳಾಳಿ ಪ್ರವೃತ್ತಿನ ಇಲ್ಲಿ ತೋರಿಸ್ಬೇಡ. ದಳ್ಳಾಳಿ ದಳ್ಳಾಳಿನೇ, ಟವಾಲಲ್ಲಿ ಕೈ ಹಾಕೋನು ಯಾವತ್ತೂ ಒಳ್ಳೇದಾಗಲ್ಲ. ಇವತ್ತು ನಿಸರ್ಗ ಡೈರಿ ಫಾರ್ಮಲ್ಲಿ ಶ್ರಮ ಪಟ್ಟಿದ್ದೀವಿ, ಕಷ್ಟಪಟ್ಟಿದ್ದೀವಿ, ಸಾಧನೆ ಮಾಡಿದ್ದೀವಿ, ಜನರಿಗೆ ಪ್ರೀತಿಯಿಂದ ಕೊಂಡಿದ್ದೀವಿ, ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ, ಅವ್ರ ಮನೆ ಬಾಗಿಲಿಗೆ ಹೋಗಿದ್ದೀವಿ, ಅವ್ರ ರೀತಿ ನೀತಿ ಎಲ್ಲ ನೋಡ್ಕೊಂಡಿದ್ದೀವಿ, ಯಾವ ರೀತಿ ಹಸುಗಳನ್ನ ಸಾಕೋದು, ಏನು ಮಾಡ್ತಿದ್ದಾರೆ, ಏನು ಮಾಡ್ಬೋದು, ಯಾವ ಮಟ್ಟಕ್ಕೆ ಬೆಳೆಸ್ಬೋದು ಎಲ್ಲ ಯೋಚನೆ ಮಾಡಿ ಇವತ್ತು ಮಾಡಿ ಪ್ರತಿಯೊಬ್ಬರಿಗೂ ಮನೆ ಓಡಾಡಿ ಹೌದು ಅಣ್ಣ, ಮಹಿಳೆಗೆ ಹೇಗೆ ಬೆಲೆ ಹೇಗೆ? ಡೆಫಿನೆಟ್ಲಿ ನೋಡಿ, ಗೋತಾಯಿ ಅಂತ ಪೂಜೆ ಮಾಡ್ತೀವಲ್ಲ, ಒಬ್ಬ ಮಹಿಳೆಗೆ ಪೂಜೆ ಮಾಡದೇ ಇರೋ ಮನುಷ್ಯ, ಮಹಿಳೆ ಗೌರವ ಕೊಡದೆ ಗೋತಾಯಿ ಅಂದರೆ ಯಾವ ಬಯಲು ಹೇಳ್ತಾನ ಅವನು? ಯಾವ ಬಳ್ತಾನೆ? ನಾರಿಗೆ ಸಮ್ಮಾನ ನಮ್ಮ ದೇಶದಲ್ಲಿ. ಇದು ಬೇರೆ ರಾಜ್ಯ ದೇಶ ಅಲ್ಲ, ಇವತ್ತು ನಮ್ಮ ನಾರಿಯರಿಗೆ ಪೂಜೆ ಮಾಡುವಂಥ ದೇಶ ಇದು. ಮಹಿಳೆಯರಿಗೆ ಯಾವ ಗೌರವ ಕೊಟ್ಟಿದ್ದೀವಿ ಅನ್ನೋ ಕಾನ್ಸ್ಟಿಟ್ಯೂಷನಲ್ಲಿ ಮಹಿಳೆಯರಿಗೆ ರಿಸರ್ವೇಷನ್ ಸಮೇತ ಇದೆ ಪ್ರತಿಯೊಂದರಲ್ಲೂ. ಏನು ತಿಳ್ಕೊಂಡಿದ್ದಾರೆ ಮಹಿಳೆ ಅಂದರೆ ನೀವು ಏನು ಬೇಕಾದ್ರೂ ಮಾತಾಡ್ಬೋದಾ? ಇವಲ್ಲಿ ತನಕನೂ ಅವರಿಗೂ ಸರ್ ಅಂತ ಮಾತಾಡಿದ್ದೀವಿ ನಾವು, ಸರ್ ಅಂತೇಳಿ, ಸರ್ ಅಂತಲೇ ಗೌರವ ಕೊಟ್ಟಿದ್ದೀವಿ. ಆದರೆ ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋರು ಭಾಳ. ಆನಂದ್ ಗೌಡ್ರೆ, ನಾನು ಇವತ್ತು ಹೇಳ್ತೀನಲ್ಲ, ಯಾವನಿಗೂ ಕೇರ್ ಮಾಡಬೇಡಿ. ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ, ಇಲ್ಲಿ ತನಕ ಕರ್ನಾಟಕ ಜನ ಕೈ ಹಿಡಿದಿದ್ದಾರೆ. ನೀವು ಬೆಳೀರಿ, ನಾನು ಇರ್ತೀನಿ ನಿಮ್ಮ ಜೊತೆಗೆ. ನಾಗಮಂಗಲದಲ್ಲಿ ಯಾವನು ಬರ್ತಾನೆ ನೋಡೋಣ. ಮಂಡ್ಯನೇ ಅಲ್ವಾ ಅವ್ರದ್ದು? ಬರ್ತೀನಿ ನೋಡೋಣ. ಇಲ್ಲ ಸಂಜೆ ಹೋಗಿ ಇನ್ನೊಂದು ಫೋನ್ ಬಂದರೆ ಸಂಜೆ ಸೈಬರ್ ಕಂಪ್ಲೇಂಟ್ ಹೋಗಿ ಕಂಪ್ಲೇಂಟ್ ಇಶ್ಯೂ ಮಾಡಿ ಬಂದ್ಬಿಡಿ, ಬಾಕಿ ಪೊಲೀಸರು ನೋಡ್ಕೊಳ್ತಾರೆ. ಏನು ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಭಾರತದ ಕಾನೂನು ಭಾಳ ಸದೃಢವಾಗಿದೆ, ಕರ್ನಾಟಕದನ್ನೆಲ್ಲ ಭಾಳ ಸದೃಢವಾಗಿದೆ. ಕಾನೂನು ಸುವ್ಯವಸ್ಥೆನ ಕೈ ಹಾಕೋನು ಏನಾಗತ್ತೆ ಅಂತ ತೋರಿಸುತ್ತೆ ನಮ್ಮ ಸರ್ಕಾರ. ಎಲ್ಲರಿಗೂ ತೋರಿಸಿದೆ. ಲಾಸ್ಟ್ ಟೈಮ್ ಮೈಸೂರಿಂದ ಹಿಂಗೆ ಒಬ್ರು ಫೋನ್ ಮಾಡಿದಾಗ ಅವ್ರಿಗೆ ತೋರಿಸಿದೆ ಏನಂತ. ಎಲ್ಲರಿಗೂ ಹೇಳ್ತೀನಿ, ನೇರವಾಗಿ ಬನ್ನಿ. ಏನು ಬೇಕು? ಹಸು ಬೇಕಾ, ಬ್ರೀಡ್ ಬೇಕಾ, ಅದ್ರ ಬಗ್ಗೆ ಡೀಟೇಲ್ ಬೇಕಾ, ಪ್ರತಿಯೊಂದು ಬೇಕಾ? ಬನ್ನಿ ಕುತ್ಕೊಳ್ಳಿ. ಒಬ್ಬ ಅಣ್ಣ, ತಮ್ಮ, ಬ್ರದರ್, ಏನೋ ಒಂದು ಸ್ನೇಹಿತನಾಗಿ ತೊಗೊಳ್ಳಿ ಡಾಕ್ಯುಮೆಂಟೇಷನ್ನು. ಏನು ಬೇಕು ಪ್ರತಿಯೊಂದು ತೊಗೊಳ್ತೀವಿ, ಡೀಟೇಲ್ ಕೊಡ್ತೀವಿ ಎಲ್ಲ. ಯಾವ್ಯಾವುದು ಹಸುಗಳು, ಯಾವ್ಯಾವ ಬ್ರೀಡು, ಏನು. ಸುಮ್ಮನೆ ಹೋಗಿ ಪಂಜಾಬಲ್ಲಿ ಕತ್ತೆ ಕಾಯ್ತಲ್ಲ ನಾವು. ಪಂಜಾಬಿಂದ ಹಸು, ಪ್ರತಿ ಹಸು ಒಂದು ವಿಡಿಯೋ ಬರುತ್ತೆ, ಕತ್ತೆ ಕಾಯ ಕೂತ್ಕೊಂಡಿಲ್ಲ. ಸೊ ಒನ್ ಮೋರ್ ಟೈಮ್ ಹೇಳ್ತೀನಿ, ನಾಳೆ ಬರ್ತದೆ ಹಸುಗಳು, ಬರೋರು ಬನ್ನಿ. ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದೆಲ್ಲ ನೋಡಿ. ಆಗಲೇ ನಲ್ವತ್ತು ನಲ್ವತ್ತು ಸಬ್ಸ್ಕ್ರೈಬರ್ ಆಗ್ಬಿಟ್ರು ಯೂಟ್ಯೂಬಲ್ಲಿ, ಐವತ್ತರವತ್ತು ಫೇಸ್ಬುಕ್ಕು ಫಾಲೋವರ್ಸ್ ಆದರು. ಇದು ಎಲ್ಲರಿಗೂ ಸಿಗಲ್ಲ. ಹೇಳ್ತಾರೆ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ಆದರೆ ಇದು ನಿಮ್ಮ ಪ್ರೀತಿ ಕೊಟ್ಟಿರೋ ನೀವು, ನಿಮಗೋಸ್ಕರ ನಾವಿದ್ದೀವಿ. ಎಂಥ ಸಿಚುವೇಶನೇ ಬರಲಿ. ಒಬ್ಬ ರೈತ ಮಹಿಳೆ ಒಬ್ಬಳು ಬಂದಿದ್ದು, ಏನೋ ಒಂದು ಹಸು ಆಯಿತು, ಸಮಸ್ಯೆ ಆಯಿತು. ಕರು ಹಾಕುವಾಗ ಕಸ ಹಾಕೋದು ಗೊತ್ತಾಗಿಲ್ಲ ಅವರಿಗೆ ಯಾವ ರೀತಿ ಮಾಡಬೇಕು ಅಂತ, ಹಾಗೆ ಬಿಟ್ಬಿಟ್ರು. ಹಾಗೆ ಬಿಟ್ಟರು ಪಾಪ. ಅವ್ರು ಕೇಳಿ ಅವ್ರು ಕೇಳಿದರೆ ನಮ್ಗೆ ಹೇಳ್ತಾ ಇದ್ವಿ, ಬಟ್ ಹಾಗೆ ಬಿಟ್ಬಿಟ್ರು. ಹಾಗೆ ಬರ್ತಾ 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 ಎರಡು ಮೂರು ದಿನ ಹಸು ಮೇದ್ ಬಿಟ್ಬಿಡ್ತು. ಯಾಕಂದರೆ ಕಸ ಒಳಗಡೆ ನಿಂತಾಗ ಏನಾಗುತ್ತೆ ಅಂತ ನಿಮಗೆ ಗೊತ್ತಿದೆ. ಆವಾಗ ಏನಾಯಿತು, ಆ ಕಸು ಹಸು ಏನಾಗ್ಬಿಡ್ತು, ಮೂರು ದಿನ ನಾಲ್ಕು ದಿನಕ್ಕೆ ಮೇವು ಬಿಟ್ಬಿಡ್ತು, ಸಮಸ್ಯೆ ಆಗ್ಬಿಡ್ತು. ಸಮಸ್ಯೆ ಆದಾಗ ಆ ಮಹಿಳೆ ನೂರು ಇನ್ನೂರು ರೂಪಾಯಿ ಜೋಡಿಸಿ ತೊಗೊಂಡು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹಸು ತೊಗೊಂಡೋಗಿತ್ತು.
ಅದೇ ಡಿಗ್ರಿ ಬರ್ತಾಯಿಲ್ಲ ವಿಡಿಯೋ ಹೇಳ್ತೀನಿ. ಆ ಮಹಿಳೆಗೆ ಬಂದರು ಫೋನ್ ಮಾಡಿದ್ರು, ಅಣ್ಣ ಹಿಂಗಾಗ್ಬಿಡ್ತು ಅಂದರು. ನೀವು ತೊಗೊಂಡಿದ್ದಮ್ಮ, ನೀವು ನೋಡ್ಕೋಬೇಕು, ಮುಗೀತು. ಹೇಳೋದು ದೊಡ್ಡ ಮಾತಿರಲಿಲ್ಲ. ಒಂದು ಮಹಿಳೆ ಪ್ರಯತ್ನ ಪಡ್ತಾಯಿದ್ದಾರೆ ಮಹಿಳೆ, ಅವ್ರಿಗೆ ದೇವ್ರು ನಮಗೆ ಕೊಟ್ಟಾಗ ಅವ್ರಿಗೆ ಸಹಕಾರ ಕೊಡಬೇಕು. ಎಲ್ಲೋ ಒಂದು ಐವತ್ತು ಅರುವತ್ತು ಎಪ್ಪತ್ತು ಎಂಬತ್ತು ಸಾವಿರ ಅವ್ರಿಗೆ ನಿತ್ಯನ ಸಹಾಯ ಮಾಡಿದಾಗ ಜೀವನ ಇಡೀ ಮರೆಯಲ್ಲ. ಅವ್ರ ಆಶೀರ್ವಾದನೇ ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋ ನಯಾಜು. ಅವ್ರ ಆಶೀರ್ವಾದನೇ ಇಂಥವರಿಗೆ ನಾಲ್ಕು ಜನರಿಗೆ ಗೇಟ್ ಕಾಯಕ್ಕೆ ಇಲ್ಲಿ ನಿಲ್ಸಿರೋ ನಯಾಜು. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸನೇ. ಇರಲಿ, ಮಿಲ್ಕಿ ಡಿಗ್ರಿ ಬರ್ತಾ ಇಲ್ಲ, ಏನು ಮಾಡೋದು ನೋಡಿ ಬ್ರದರ್. ಡಿಗ್ರಿ ಬರ್ತಾ ಇಲ್ಲ ಅಂದರೂ ಕೆಲವೊಂದು ಸಮಸ್ಯೆಗಳೇನಾಗ್ತಂದರೆ, ಈಗ ಮಳೆಗಾಲ ಆಲ್ಮೋಸ್ಟ್ ಏನು ಮಾಡ್ತೀವಿ ಅಂದರೆ ನಮ್ಮಲ್ಲಿ ಆಲ್ಮೋಸ್ಟ್ ಹಸುಗಳನ್ನು ಹಸಿ ಹುಲ್ಲಿಗೆ ಬಿಡ್ತೀವಿ, ಹಸಿ ಹುಲ್ಲು ಪ್ರಮಾಣ ಜಾಸ್ತಿ ಮಾಡ್ತೀವಿ. ಸೊ ಡಿಗ್ರಿ ಅದೊಂದು ಸಮಸ್ಯೆ ಆಗುತ್ತೆ. ಎರಡನೇದಾಗಿ ಯಾವತ್ತು ಹಾಲು ತೆಗೆಯೋದ ಇದನ್ನು ತಿಳ್ಕೊಳ್ಳಿ. ಹಾಲು ತೆಗೆಯುವ ಎರಡು ಗಂಟೆ, ಅಲ್ಲಿ ಆರು ಗಂಟೆಗೆ ಹಾಲು ತೆಗೆದ್ರೆ ನಾಲ್ಕು ಗಂಟೆಗೆ ಮಿನಿಮಮ್ ನಾಲ್ಕು ಗಂಟೆಗೆ ಹಾಲು ನೀರು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಹಾಲು ತೆಗೆದು ಎರಡು ಗಂಟೆ ಮುಂಚೆ ನೀರು ಯಾವುದೇ ಕಾರಣಕ್ಕೂ ಹಸುಗೆ ಮುಟ್ಟಿಸಬಾರ್ದು. ನಮ್ಮಲ್ಲಿ ಮೇಗ್ ಬಿಡ್ತೀವಲ್ಲ, ಯಾವಾಗ ಬೇಕಾದ್ರೆ ಹಾಲು ಕೊಡತ್ತೆ, ಯಾವಾಗ ನೀರು ಕುಡಿಯುತ್ತೆ ಗೊತ್ತಾಗಲ್ಲ. ಆರು ಗಂಟೆಗೆ ಹಾಲು ತೆಗೆದು ನಾಲ್ಕು ಗಂಟೆ ಕಟ್ಬಿಡಿ ಹಸು, ನಾಲ್ಕು ಗಂಟೆ ಕಟ್ಬಿಡಿ, ಇಲ್ಲ ನೀರಿಂದು ತೆಗೆದುಬಿಡಿ, ಅಲ್ಲಿ ಬರುತ್ತೆ. ಮತ್ತು ಎರಡನೇದಾಗಿ ನೀವು ಕೊಡುವಂಥ ಫೀಡು ಅದು ಭಾಳ ಮುಖ್ಯ ಆಗುತ್ತೆ. ನಾನು ಹೇಳಿದ್ದೀನಿ, ಮಳೆಗಾಲದಲ್ಲಿ ನೀವು ಡ್ರೈ ಫೀಡ್ ಕೊಡಿ, ಚಳಿಗಾಲದಲ್ಲಿ ಡ್ರೈ ಫೀಡ್ ಕೊಡಿ, ಬೇಕಾದ್ರೆ ಬೇಸಿಗೆಗಾಲದಲ್ಲಿ ನೆನೆಸ್ಕೊಡಿ, ತೊಂದರೆ ಇಲ್ಲ. ಆವಾಗ ಫ್ಯಾಟು ಡಿಗ್ರಿ ನೈಂಟಿ ಪರ್ಸೆಂಟು ನಿಮ್ಮದು ಸಮಸ್ಯೆ ಬಗೆಹರಿಯುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಸಮಸ್ಯೆ ಬಗೆಹರಿಯುತ್ತೆ. ಇಲ್ಲಿ ಬೇಕಾಗಿರೋದು ಏನಪ್ಪ ಅಂದರೆ ಹಸಿ ಹುಲ್ಲು ಭಾಳ ಸಿಗುತ್ತೆ ಅಂತ ತೊಗೊಂಡು ಕಟ್ ಮಾಡಿಬಿಡ್ತೀವಿ, ಹಾಕ್ತೀವಿ. ನೀರಿನ ಹುಲ್ಲಿರುತ್ತೆ, ಅದರಲ್ಲಿ ಪೌಷ್ಟಿಕಾಂಶ ಇರುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಇನ್ನೂ ನೀರಿನ ಮೇವು ಇನ್ನೂ ಗಟ್ಟಿಯಾಗಿರಲ್ಲ. ಇನ್ನೊಂದು ಒಂದು ಒಂದೂವರೆ ತಿಂಗಳು ಹೋದರೆ ಸ್ವಲ್ಪ ಅದು ಹಾರ್ಡಾಗತ್ತೆ, ಅದು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗುತ್ತೆ ಅದರಲ್ಲಿ. ಸೊ ಹಾಗಾಗಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಹೆಚ್ ಎಫ್ ಹಸು ಈ ಹಸುವಿನಲ್ಲಿ ಬರ್ತಿಲ್ಲ, ಹೆಚ್ ಎಫ್ ಹಸು ಸರ್ ಈ ಹಸು ಅದೇ ಹೇಳ್ತಾ ಇರೋದು, ಅದೊಂದು ಅಷ್ಟು ಮೇಂಟೈನ್ ಮಾಡಿ ಮೇಂಟೈನ್ ಮಾಡಿ ಹೇಳಿ ನಾನು ಹೇಳ್ತಾ ಇರೋದು ತಪ್ಪಿದೆ ಸರಿ ಇದೆ ಅಂತ. ನೀವು ಹಾಲು ತೆಗೆಯೋದಕ್ಕಿಂತ ಎರಡು ಗಂಟೆ ಮುಂಚೆ ನೀರಿನ ಅಂಶ ಬಿಟ್ಬಿಡಿ. ಆಮೇಲೆ ಮಳೆಗಾಲ ಚಳಿಗಾಲ ಎರಡು ಟೈಮಲ್ಲಿ ಡ್ರೈ ಫೀಡ್ ಅಂದರೆ ಒಣೆ ಹುಲ್ಲಲ್ಲಿ ಹಸಿ ಹುಲ್ಲು ಕೊಡ್ತೀರೋ ಒಣೆ ಹುಲ್ಲು, ಅದರಲ್ಲಿ ನೀವು ಸೈಲೇಜನ್ನು ಮಿಕ್ಸ್ ಮಾಡಿ, Nisarga dairy farm ನೋಡಿದಿರ ಫೀಡು ಮಿಕ್ಸ್ ಮಾಡಿ ಕೊಟ್ಬಿಡಿ, ಹಾಲು ಪ್ರಮಾಣ ಜಾಸ್ತಿ ಆಗುತ್ತೆ, ಫ್ಯಾಟ್ ಡಿಗ್ರಿನೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. Nisarga ಡೈರಿ ಯೂಸ್ ಮಾಡಿ ನೋಡಿ ಒಂದ್ಸಲ ಫೀಡು ಗೊತ್ತಾಗುತ್ತೆ. ಮೋಹನ್ ಗೌಡ್ರೆ ನಮಸ್ಕಾರ, ಯಾವ ಊರು ಅಂತ ಹೇಳಿ ವೆಂಕಟೇಶ್ ಗೌಡ್ರೆ. ವೆಂಕಟೇಶ್ ಸ್ವಾಗತ ಅವರೇ. ನಾನು ಫೀಡ್ ಬೇಕಾದ್ರೆ ಕಳ್ಸೋಕೆ ಪ್ರಯತ್ನ ಪಡ್ತೀನಿ, ಒಂದ್ಸಲ ಯೂಸ್ ಮಾಡಿ. ಏನಾಯಿತು ಅಣ್ಣ, thank you, ಒಳ್ಳೆ ಹಸುಗಳು ಕೊಡ್ತಾರೆ, thank thank you very much. Hello sir, call ಮಾಡಿದ್ದೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಸರ್, ನೀವು ಯಾರು? ಧನುಷ್ ಧನುಷ್ ಅವರೇ, ಕೆಲವು ನಿನ್ನೆ ನಿನ್ನೆ ಮೇಡಮ್ ಅವರು ಅವರು ಒಬ್ಬ ಫ್ಯಾಮಿಲಿಯಲ್ಲಿ ಒಬ್ಬರು ಎಕ್ಸ್ಪೈರ್ ಆಗಿದ್ದರು. ಸೊ ಹಾಗಾಗಿ ನಿನ್ನೆ ಮಾತಾಡೋಕ್ಕಾಗಿಲ್ಲ. ಮಾತಾಡಿ, ಈಗ ಫ್ರೀ ಇದ್ದೀವಿ, ನಿಮ್ಮ ಜೊತೆಗೆ ನಾವು ಇದ್ದೀವಿ. ಸೆಮೆನ್ ಕೊಡಿಸು ಒಳ್ಳೆ ಟೈಮ್ ಯಾವುದು ನೋಡಿ ನೋಡಿ ಭಾಳ ಒಳ್ಳೆ ಪ್ರಶ್ನೆ ನೋಡಿ. ಸೆಮೆನ್ ಕೊಡಿಸ್ಬೇಕು ಯಾವ ಒಳ್ಳೆ, ನಿಮಗೆ ಯಾವ ರೀತಿ ಯೋಚನೆ ಮಾಡಬೇಕಂದ್ರೆ, ಕರುನ ಈಗ ಜೂನ್, ಜುಲೈ, ಆಗಸ್ಟ್, ಅಲ್ಲಿಗೆ ಅಪ್ರಾಕ್ಸಿಮೇಟ್ಲಿ ಫೆಬ್ರವರಿ ಎಂಡ್ ಆದರೆ, ಫೆಬ್ರವರಿ ಮಾರ್ಚ್ ಬಿಟ್ಟು ಏಪ್ರಿಲ್, ಮೇ, ಜೂನ್, ಜುಲೈ ನಾಲ್ಕು ತಿಂಗಳಲ್ಲಿ ಕರು ಹಾಕೋ ಸಿಚುವೇಶನ್. ಆ ಟೈಮಿಗೆ ಸೆಮೆನ್ ಹಾಕೋಬೇಕು. ಅಲ್ಲಿಗೆ ಕ್ಯಾಲ್ಕುಲೇಟ್ ಮಾಡಿ. ಯಾಕಂದರೆ ಸ್ವಲ್ಪ ವಾತಾವರಣ ಕೋಲ್ಡ್ ಇರುತ್ತೆ, ಬಿಸಿಲಂಶ ಕಡಿಮೆ ಇರುತ್ತೆ, ಹಸುಗಳು ಟೈರ್ಡ್ ಆಗಲ್ಲ. ನೀವು ಅದಕ್ಕಿಂತ ಒಂಬತ್ತು ತಿಂಗಳು ಬ್ಯಾಕ್ ಹೋಗಿ ಅಲ್ಲಿ ನೋಡಿ, ಅಲ್ಲಿ ಒಂಬತ್ತು ತಿಂಗಳು ಬ್ಯಾಕ್ ಹೋಗಿ ಅಲ್ಲಿಗೆ ನೀವು ಸೆಮೆನ್ ಹಾಕೋ ಡೇಟು ಯಾವತ್ತೂ ಅಂದರೆ ನಮ್ಮಲ್ಲಿ ಜಾಸ್ತಿ ಅಂತ ಸಮಸ್ಯೆ ಸಮಸ್ಯೆ ಆಗಲ್ಲ, ಬಿಸಿಲು ಜಾಸ್ತಿ ಇರಲ್ಲ. ಬಿಸಿಲು ಜಾಸ್ತಿ ಇದ್ದ ಕಡೆ ನೀವೇನು ಮಾಡಿ ಅಂದರೆ ಸೆಮೆನ್ನು ಹಾಕೋ ಟೈಮ್ ಅಲ್ಲಿಗೆ ನಿಮಗೆ ಫೆಬ್ರವರಿ ಬಿಟ್ಬಿಡಿ, ಫೆಬ್ರವರಿ ಬಿಟ್ಬಿಡಿ ನೀವು ಮಾರ್ಚ್ ಏಪ್ ಮಾರ್ಚು ಸ್ವಲ್ಪ ಬಿಸಿಲಿರುತ್ತೆ, April, May, June, July, August ಈ ನಾಲ್ಕು ತಿಂಗಳಲ್ಲಿ ಕರು ಹಾಕಬೇಕು. ನಾಲ್ಕು ತಿಂಗಳಲ್ಲಿ ಕರು ಹಾಕಬೇಕು. ಅದಕ್ಕಿಂತ ಒಂಬತ್ತು ತಿಂಗಳ ಮುಂಚೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಆವಾಗ ಸೆಮೆನ್ ಕೊಡಿ, ನೈಂಟಿ ಪರ್ಸೆಂಟು ಚೆನ್ನಾಗಾಗುತ್ತೆ. ಮತ್ತು ಸರ್ ಎ ಬಿ ಎಸ್ ಬೇಕು ಸರ್ ನಮಗೆ. ನಾನು ಡೆಫಿನೆಟ್ಲಿ ನೋಡಿ ಮೋಹನ್ ಗೌಡ್ರೆ, ಆನಂದ್ ಗೌಡ್ರು ಅಂತ ಇದ್ದಾರೆ, ಅವ್ರ ನಂಬರ್ ಇದೆ ನಮ್ಮ ಹತ್ರ, nine seven four zero seven two three eight five four three call ಮಾಡ್ಕೊಳ್ಳಿ. ಆನಂದ್ ಗೌಡ್ರು ನಿಮಗೆ ಸೆಮೆನ್ ಕೊಡ್ತಾರೆ. ಅಣ್ಣ ನಾವು ನಿಮ್ಮ ಅಭಿಮಾನಿ, thank you very much. ಯಾರಿಗೂ time to breed A B S cow ಕೊಡ್ತೀರಲ್ಲ ಅದ್ರ ಬಗ್ಗೆ ಕೇಳಿದ್ರೆ ರೆಸ್ಪಾನ್ಸ್ ಇಲ್ಲ. ವರದಾಗಿ ಹೊರಗಡೆ ಜನಗಳ ನಿಮ್ಮ top breed A B S cow ಕೊಡ್ತೀರಲ್ಲ ಅದು ಬಗ್ಗೆ ನೋಡಿ ಬ್ರದರ್, ನಾನು ಹೇಳ್ತೀನಲ್ಲ, ಪ್ರತಿಯೊಂದು ಹಸುಗಳು ಬರ್ತಾವಲ್ಲ ನಮ್ಮಲ್ಲಿ ಏನಾಗುತ್ತಂದರೆ ಹಸುಗಳು ಕರುಗಳದ್ದು ಟೋಟಲ್ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಬ್ರೀಡಿನ ಬಗ್ಗೆ ಟೋಟಲ್ ರೈಟಿಂಗಲ್ಲಿ ಇರುತ್ತೆ. ನೀವು ಯಾವ್ದು ಹಸು ಆಯ್ಕೆ ಮಾಡಿದ್ದೀರಾ ಆ ಹಸು ಬಗ್ಗೆ ನೀವು ಕೇಳಿದಾಗ ನಾನು ಹಸುದು ಪೂರ್ತಿ ಡೀಟೇಲ್ ಕೊಡ್ತೀನಿ. ಹೋಗಬೇಕಾದ್ರೆ ಬ್ಲಡ್ ಲೈನ್ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಏನು ಹೇಳಬೇಕು, ಎ ಬಿ ಎಸ್ ಹಸು ಎಷ್ಟು ತಿಂಗಳು ಹಾಲು ಕೊಡುತ್ತೆ ನೋಡಿ. ಎ ಬಿ ಎಸ್ಸಲ್ಲಿ ಜನ್ರೇಷನ್ ವೈಸ್ ಏಳು ಏಳನೇ ಜನ್ರೇಷನ್ ನೆಕ್ಸ್ಟ್ ತೊಗೊಂಡಾಗ ನಿಮಗೆ ಸೆವೆನ್ ಕೊಟ್ಟಾಗ ಒಂದು ಅಥವಾ ಎರಡು ಲೀಟ್ರ್ ಡೌನ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಒಂದು ಏಯ್ಟ್ ಡೇಸಲ್ಲಿ ಮತ್ತೆ ಅದೇ ಹಾಲಿಗೆ ಬಂದುಬಿಡುತ್ತೆ. ಸೆವೆನ್ ಮಂತ್ ನಮ್ಮಲ್ಲಿ ಹಸುಗಳನ್ನು ಡ್ರೈ ಮಾಡೋಕ್ಕೆ ಒದ್ದಾಡ್ತೀವಿ ನಾವು, ಕಷ್ಟಪಡ್ತೀವಿ. ಗೊತ್ತಿಲ್ಲ ಸರ್, ಮೇಡಮ್ ಬಿಸಿ ಅಂದರು ಜಸ್ಟ್ ರೈತರಿಗೂ ಒಳ್ಳೆ ಕವು ಕೊಡ್ತೀರಾ ಅಂದರೆ ಡಾಕ್ಯುಮೆಂಟ್ ಇದೆಯಾ ಅಂದರೆ ತುಂಬ ಹೃದಯಾಗಿ ರೆಸ್ಪಾನ್ಸ್ ಮಾಡಿದರು ಸರ್, ರೆಕಾರ್ಡಿಂಗ್ ಇದೆ ಕೇಳಿಸ್ಲ. ನೋಡಿ ಧನುಷ್ ಗೌಡ್ರೆ, ಒಂದು ಹೇಳ್ತೀನಿ ನೋಡಿ, ನೀವು ನಾನು ನಿಮ್ಮ ಅಣ್ಣ ತಮ್ಮ, ನೀವು ನಮ್ಮ ಎಲ್ಲರೂ ಅಣ್ಣ ತಮ್ಮಂದಿರು ಸಹೋದರರು. ಏನಾದರೂ ಇದ್ದಾಗ ಬನ್ನಿ ಕುತ್ಕೊಳ್ಳಿ, ಹೆಲ್ದಿ ಡಿಸ್ಕಷನ್ ಮಾಡೋಣ. ಏನಾದರೂ ಇದ್ದಾಗ ಫೋನ್ ಮಾಡಿ, ಹಿಂಗಾಗಿದೆ ಹಿಂಗೆ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ. ಯಾಕೆ ಗೊತ್ತಾ, ನಾವು ನಿ ದ್ವೇಷವಾಗಿ ನಿಮಗೆ ಮಾತಾಡ್ತಾ ಇಲ್ಲ. ಏನಂದರೆ ಈ ರೀತಿ ಡಿಸ್ಕಷನ್ ಮಾಡೋದು ನನಗೆ ಭಾಳ ಇಷ್ಟ. Brother please WhatsApp, I am coming this Saturday for calf, definitely welcome. ಕೊಳ್ಳೆಗಾಲೆಲ್ಲ Malavalli ಹತ್ರ ನಿಮ್ಮ Nisarga dairy farm brand ಮಾಡಿ ಪುಣ್ಯ ಬರುತ್ತೆ ಇಲ್ಲಿನ ಸ್ಥಳೀಯ ರೈತರಿಗೆ. ಉತ್ತಮ ಮಾಡೋಣ ಮಾಡೋಣ, ಒಳ್ಳೇದಾಗಲಿ ಮಾಡೋಣ. ಹೆಲ್ತ್ ಡಾಕ್ಯುಮೆಂಟ್ ಇದೆಯಾ ಪ್ರತಿ ಡೆಫಿನೆಟ್ಲಿ ಮೇಡಮ್ ಮೇಡಮ್ ಬನ್ನಿ. ನಾವೆಲ್ಲ ಗೊತ್ತಾ, ನಾವು ನಾವು ನಿಮ್ಗೆ ಯಾವುದು ದ್ವೇಷದಿಂದ ಹೇಳಲ್ಲ. ಹೆಲ್ತ್ ಸರ್ಟಿಫಿಕೇಟ್ ಅಂತಲ್ಲ ಕೊಡಿ ಒಂದು, ಪ್ರತಿಯೊಂದು ಹಸುಗಳದ್ದು ಹೆಲ್ತ್ ಸರ್ಟಿಫಿಕೇಟ್ ಅಂತ ಹೇಳಿ. ಯಾಕಂದರೆ ಐದು ಸ್ಟೇಟ್ ದಾಟಿ ಬರ್ಬೇಕಂತೆ. ಧನುಷ್ ಅಲ್ಲ ಫೋನ್ ಮಾಡಿದ್ದು, ಧನುಷ್ ಅಲ್ವಾ? ಕಾಮೆಂಟ್ ಲೈವಲ್ಲಿದೆ ನೋಡಿ. ಯಾರಿಗೂ ನಂದೀಶ್ ಗೌಡ್ರು ಅಣ್ಣ thanks, ಒಳ್ಳೆ ಹಸುಗಳು ಕೊಡ್ತೀರಾ ಡೆಫಿನೆಟ್ಲಿ. ಯಾರಿಗೂ ಇಲ್ಲಿ ತೊಂದರೆ ಕೊಡೋಕ್ಕಲ್ಲ ಇರೋದು. ನಿಮಗೇನೋ ಸಮಸ್ಯೆ ಇದ್ದಾಗ, ಏ ಡೌಟ್ ಇದ್ದಾಗ ಬನ್ನಿ, ಕೂತ್ಕೊಳ್ಳಿ, ಮಾತಾಡಿ. ಏನು ಗೊತ್ತಾ, ನೀವು ಕ್ವಶನ್ ಮಾಡಿದಾಗ ನಿಮಗೆ ಖುಷಿ ಆಗುತ್ತೆ. ನೀವೇನಂತ ಅಂದಾಗ, ಯಾಕಂದರೆ ನೀವು ಎಷ್ಟು ರೈತರ ಕಾಳಜಿ ಇದೆಯೋ ನಮಗೂ ಅಷ್ಟೇ ಕಾಳಜಿ ಇದೆ. ಎಲ್ಲರೂ ಸೇರಿ ಒಳ್ಳೇದು ಮಾಡೋಣ, ಎಲ್ಲರೂ ಸೇರಿ ಜನರಿಗೆ ಒಳ್ಳೇದು ಮಾಡೋಣ. ಮ್ಯಾಕ್ಸಿಮಮ್ ಎಷ್ಟು ತಿಂಗಳು ಹೀಟಿಗೆ ಬರ್ತದೆ? ನಮ್ಮಲ್ಲಿ ಹತ್ತಿನ ಹನ್ನೊಂದು ತಿಂಗಳು ಹೀಟಿಗೆ ಬಂದ್ಬಿಡುತ್ತೆ. ಹನ್ನೆರಡು ಹದಿಮೂರು ತಿಂಗಳಿಗೆ ನಾವು ಕೊಟ್ಬಿಡ್ತೀವಿ. ಸೊ ಪ್ರತಿಯೊಂದು ಹೇಳ್ತೀನಿ, ಸಾರಿ ಯಾರಿಗಾದ್ರು ಹರ್ಟ್ ಆಗಿದ್ರೆ ಇನ್ನೊಂದ್ಸಲ ಹೇಳ್ತೀನಿ. ನೀವು ಹಸು ಕೊಟ್ಟಿರೋ ಫಾರ್ಮರ್ಸ್ನ ನಾವು ಮೀಟ್ ಡೆಫಿನೆಟ್ಲಿ ಮಾಡಿ ಬನ್ನಿ. ನಾನು ಹೇಳ್ತೀನಲ್ಲ, ನೀವು ಜನ ಬಂದಾಗ ಬರಬೇಕು. ಯಾಕಂದರೆ ನಮ್ಮಲ್ಲಿ ರಿಪೀಟರ್ ಎಷ್ಟು ಜನ ಬರ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಒನ್ ಮೋರ್ ಟೈಮ್ ಹೇಳ್ತೀನಿ, ನಾನು ಹೇಳಿದ್ದು ಯಾರಿಗಾದ್ರು ನೋವಾಗಿದೆ ಕ್ಷಮಿಸಿ. ಅದು ಯಾಕೆ ಹೇಳ್ತೀನಿ ಅಂದರೆ, ಒಂದು ಮಹಿಳೆ ಗೌರವ ಕೊಟ್ಟಿಲ್ಲ ಅಂದಾಗ ನನಗೆ ನೋವಾಗುತ್ತೆ. ಸೊ ಅದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗೋದು ಬೇಡ. ನಾನು ಇವತ್ತು ಹೇಳ್ತೀನಿ, ರಿಕ್ವೆಸ್ಟ್, ನೀವು ಹೇಳಿದ್ದೀರಾ, ನಾನು ಬಿಟ್ಟಿದ್ದೀನಿ ಇಲ್ಲಿಗೆ. ನಾ ಯಾವುದೂ ಮುಂದುವರ್ಸ್ಕೊಂಡು ಹೋಗಲ್ಲ, ನೀವು ಮುಂದುವರ್ಸ್ಬೇಡಿ ದಯವಿಟ್ಟು. ಒಳ್ಳೇದಾಗಲಿ ರೈತರಿಗೆ, ಒಳ್ಳೇದು ಮಾಡೋಣ. ಬೇಡವಾ ಬಿಟ್ಬಿಡಿ ಸರ್ ಅಂತ ಹೇಳಿ ಇವತ್ತೇ ಬಿಟ್ಬಿಡ್ತೀನಿ ನಾನು. ಇವತ್ತೇ Nisarga dairy farm close ಮಾಡಿಬಿಡ್ತೀನಿ. ನೀವು ನಡ್ಸ್ಕೊಂಡು ಹೋಗಿ, ನೀವು ನಡ್ಸ್ಕೊಂಡು ಹೋಗಿ, ನಿಮ್ಮ ಹೆಲ್ಪ್ ನಾನು ಮಾಡ್ತೀನಿ. ಲಾಭ ಬೇಡ ನನಗೆ, ನೀವು ಮಾಡ್ಕೊಂಡು ಹೋಗಿ, ನಾನು ಇರ್ತೀನಿ ನಿಮ್ಮ ಜೊತೆಗೆ. ಬಟ್ ಎಲ್ಲ ಹೋದ್ರೂ ನಿಮಗೆ ಒಂದು ರೈತರಿಗೆ ಅನುಕೂಲ ಆಗುತ್ತೆ ಅಷ್ಟೇ ಹೇಳೋದು. ನೋಡಿ, ಇವತ್ತು ಸರ್ ಚಂದ್ರು ಅಂತ ನಮಗೆ ಒಳ್ಳೆ ಹಸು ಬೇಕು, ಯಾವಾಗ? ಡೆಫಿನೆಟ್ಲಿ ಬನ್ನಿ, ಫೋನ್ ಮಾಡ್ಕೊಳ್ಳಿ. ಮೇಡಮ್ ಇದ್ದಾರೆ, ನಟೇಶ್ ಗೌಡರು, ಶೇಷ್ ಗೌಡರು ಎಲ್ಲರೂ ಇದ್ದಾರೆ, ಫೋನ್ ಮಾಡ್ಕೊಳ್ಳಿ. ಎಲ್ಲರೂ ಒಳ್ಳೇದಾಗಲಿ. ನಾಳೆ ಹಸುಗಳು ಬರ್ತಾವೆ, ಬನ್ನಿ, ಭೇಟಿ ಮಾಡಿ. ನಂಬರ್ ಅವೈಲೇಬಲ್ ಇದೆ, ಕಾಲ್ ಮಾಡ್ಕೊಳ್ಳಿ. ನಿಸರ್ಗಡೆ ಸರ್, ಮೈಸೂರು ಹತ್ರ ನಿಮ್ಮ ಯಾವುದು ಫಾರ್ಮ್ ಇಲ್ಲ, ಮೈಸೂರೆಲ್ಲ ಮಾಡಬೇಕಂತ ಹೊರಟಿದ್ದೀವಿ, ಮೈಸೂರು ಲೊಕೇಶನ್ ಹುಡುಕ್ತಾ ಇದ್ದೀವಿ. ಒಳ್ಳೇದಾಗಲಿ ಪ್ರತಿಯೊಬ್ಬರಿಗೂ. ಯಾರೋ ಬಂದಿದ್ದಾರೆ, ಮಾತಾಡಬೇಕು, ಭಾಳ ಜನ ಬಂದಿದ್ದಾರೆ. ಸೊ ಹಾಗಾಗಿ one more time thank you very much. ಹಸುಗಳನ್ನು ತೊಗೊಳ್ಳೋರು ಬನ್ನಿ, ಒಳ್ಳೆಯದಾಗಿ ಸಕ್ಸಸ್ ಆಗಿ ಫಾರ್ಮಿಂಗ್ ಮಾಡಿ. ನಿಮ್ಮ ಜೊತೆಗೆ ನಾವಿದ್ದೀವಿ. ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದಗಳು.